ನಮ್ಮ ಭಾರತೀಯ ಸಂಸ್ಕೃತಿನಲ್ಲಿ ಪಾದಯಾತ್ರೆ ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸಿದೆ. ಹಿಂದೆ ಧರ್ಮದ ಪ್ರಚಾರಕ್ಕಾಗಿ ಮತ್ತು ಸಮಾಜ ಸೇವೆಯ ಉದ್ದೇಶದಿಂದ ಪಾದಯಾತ್ರೆನ ನಡೆಸ್ತಾ ಇದ್ರು. ಮಹಾತ್ಮ ಗಾಂಧೀಜಿಯವರು ಕೂಡ ಅನೇಕ ಬಾರಿ ಪಾದಯಾತ್ರೆಗಳನ್ನು ನಡೆಸಿದ್ದಾರೆ ಅಂತ ನಾವೆಲ್ಲ ಓದಿದ್ದೀವಿ ಮತ್ತು ಕೇಳಿದ್ದೀವಿ ಅಲ್ವಾ? ಹಾಗೆ ಜಗದ್ಗುರು ಶ್ರೀ ಶಂಕರಾಚಾರ್ಯರು ಕೂಡ ಇಡೀ ನಮ್ಮ ಭಾರತವನ್ನೇ ಪಾದಯಾತ್ರೆಯ ಮೂಲಕ ನಾಲ್ಕು ಸುತ್ತು ಸುತ್ತಿದ್ದಾರೆ ಅನ್ನೋದನ್ನು ನಾವೆಲ್ಲ ಓದಿ ಮತ್ತು ಕೇಳಿದ್ದೀವಿ ಕೂಡ. ಹೀಗೆ ಯಾತ್ರಿಕರು ದೇಶದ ಬೇರೆ ಬೇರೆ ಪ್ರದೇಶಗಳನ್ನು ಸಂಚಾರ ಮಾಡ್ತಾಯಿದ್ರು. ಆಗ ಜನಗಳು ಅವರಿಗೆ ಆತಿಥ್ಯವನ್ನು ಮಾಡ್ತಾಯಿದ್ರು ಮತ್ತು ಅವರ ಅವಶ್ಯಕತೆಗಳನ್ನು ಪೂರೈಸ್ತಾಯಿದ್ರು. ಹೀಗೆ ಧರ್ಮದ ದೃಷ್ಟಿಯಿಂದ ಪಾದಯಾತ್ರೆ ಸಾಧಕರ ಆಧ್ಯಾತ್ಮಿಕ ಮತ್ತು ಮಾನಸಿಕ ಪ್ರಗತಿಗೆ ಸಹಾಯ ಮಾಡ್ತಾಯಿತ್ತು. ಮತ್ತು ಇದು ಧ್ಯಾನ, ತಪಸ್ಸು ಮತ್ತು ಆಧ್ಯಾತ್ಮಿಕ ಸಂಬಂಧಗಳನ್ನು ಬೆಳೆಸ್ತಾ ಇತ್ತು. ಸಮಾಜದ ದೃಷ್ಟಿಯಿಂದ ಜನರ ನಡುವಿನ ಸಂಬಂಧಗಳನ್ನು ಬಲಪಡಿಸ್ತಾ ಇತ್ತು ಮತ್ತು ಸಮಾಜದ ಸಮಸ್ತ ಉತ್ಥಾನಕ್ಕೆ ಸಹಾಯ ಮಾಡ್ತಾ ಇತ್ತು. ಈಗಲೂ ಕೂಡ ಜನರು ಅನೇಕ ಹರಕೆಗಳನ್ನು ಹೊತ್ತು ಸಂಕಲ್ಪಗಳನ್ನು ಮಾಡಿ ಪಾದಯಾತ್ರೆ ಮಾಡ್ತಾರೆ. ಇದರಿಂದ ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಸಾಮಾಜಿಕವಾಗಿ, ಆಧ್ಯಾತ್ಮಿಕವಾಗಿ ಅನೇಕ ಲಾಭಗಳಾಗುತ್ತೆ. ಈ ಲಾಭಗಳನ್ನು ನೀವು ತಿಳ್ಕೊಬೇಕಂದ್ರೆ ಡಿಸ್ಕ್ರಿಪ್ಷನ್ ಓದಿ. ಪಾದಯಾತ್ರೆ ಮಾಡಿದ ಜನರು ಒಂದು ಕಡೆ ಸೇರಿ ಭಕ್ತಿಯಿಂದ ದೇವರ ನಾಮಸ್ಮರಣೆಯನ್ನು ಮಾಡ್ತಾ ಭಜನೆಗಳನ್ನು ಮಾಡ್ತಾರೆ. ಅಲ್ಲಿ ವಿಶ್ರಾಂತಿಯನ್ನು ತಗೊಂಡು ಮಧ್ಯರಾತ್ರಿನಲ್ಲೇ ತಮ್ಮ ಪಾದಯಾತ್ರೆಯನ್ನು ಮುಂದುವರಿಸ್ತಾರೆ. ಕತ್ತಲಲ್ಲಿ, ಚಂದ್ರನ ಬೆಳಕಿನಲ್ಲಿ, ತಂಪಾದ ವಾತಾವರಣದಲ್ಲಿ ನಡೆಯುವುದರ ಅನುಭವ ನಡೆದವರಿಗೆ ಗೊತ್ತು. ಸುಂದರ ಪ್ರಕೃತಿಯ ಮಡಿಲಲ್ಲಿ ಮಗುವಾಗಿ ಪಾದಯಾತ್ರೆಯನ್ನು ಮಾಡ್ತಾರೆ. ಎಲ್ಲ ಜನರೊಟ್ಟಿಗೆ ಸೇರಿ ಜಾತಿ ಭೇದಗಳನ್ನು ಮರೆತು ಒಟ್ಟಾಗಿ ಸಾಕ್ತಾರೆ. ಇದು ಆತ್ಮದ ಪರಿಶುದ್ಧತೆ, ಮನಃಶಾಂತಿ, ಸಾಮಾಜಿಕ ನೆಮ್ಮದಿ ಮತ್ತು ದೇವರ ಸನ್ನಿಧಾನವನ್ನು ಹುಡುಕುವ ಮಾರ್ಗ ಆಗಿದೆ. ಹೀಗೆ ಪಾದಯಾತ್ರೆಯು ವ್ಯಕ್ತಿಯ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತೆ.
ಹೇ ಮಹೇಶ್ವರ ಜನಪಾಲ ಕರುಣಾವಾಲ ಪಾಲ. ಶಿವಶಂಕರ ಹೇ ಮಹೇಶ್ವರ ಗಜನಪಾಲ ಕರುಣಾವಾಲ ಪಾಲ. ಪಾವನ ಚರಿತ ನವಗುಣ ಭರಿತ ನೀರನ್ನು ತಂದು ನಸುಗಿಗೆ ಮುನ್ನ ನೀರನ್ನು ತಂದು ನಿನ್ನ ಪಾದ ತೊಳೆಯಲು ಕಾಯುತ್ತ ಕುಳಿತೆ ಯಾಕವ್ವ ಯಾಕವ್ವ ಜಗದಂಬ ನಮ್ಮ ಹರಳುವ ಮುನ್ನ ಹೂಗಳ ತಂದು.